ಅಂದರೆ ಅವ್ರಿಗೆ ಇಡೀ ಅದರ ಒಂದು ನರನಾಡಿಗಳು ಗೊತ್ತು ಅಂತ ಹೇಳ್ತಾರಲ್ಲ.
ಪಲ್ಸ್ ಗೊತ್ತಿತ್ತು, ಪಲ್ಸ್ ಗೊತ್ತಿತ್ತು, ಎಕ್ಸಾಕ್ಟ್ಲಿ.
ಓಕೆ, ಶ್ರುತಿ ನಮ್ಮೊಂದಿಗೆ ಇದೀಗ I think ನೇರ ಸಂಪರ್ಕದಲ್ಲಿದ್ದಾರೆ. ಶ್ರುತಿ, ಏನಾಗ್ತಿದೆ? ಯಾರೆಲ್ಲ ಬಂದರು? ಸ್ವಲ್ಪ ವಿವರಿಸ್ಬೋದಾ? ಸ್ವಲ್ಪ ವೈಡ್ ಕ್ಯಾಮ್ರಾದಲ್ಲಿ ವಿವರಿಸ್ಬೋದಾ ಹೇಗೆಲ್ಲ ಆಗ್ತಿದೆ ಅಲ್ಲಿ ಅಂತೇಳಿ? ಅಂದರೆ ಆ ಜಾಗ ಹೇಗಿದೆ ಅಲ್ಲಿ ಅನ್ನುವಂಥದ್ದನ್ನು ನಮ್ಮ ವೀಕ್ಷಕರು ನೋಡಲಿ ಅಂತ, if possible. Shruti.
Okay, ಖಂಡಿತ ಖಂಡಿತ ಶೆಟ್ರೆ, ನಾನೀಗ ತೋರಿಸೋ ಪ್ರಯತ್ನ ಮಾಡ್ತೀನಿ. ಎಂಟ್ರನ್ಸಿಂದ ನಿಮಗೆ ಅಪ್ ಟು ನಿಮಗೆ ಪಾರ್ಥಿವ ಶರೀರದ ದರ್ಶನ ಪಡೆಯೋದಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದನ್ನ ದೃಶ್ಯಗಳ ಸಮೇತ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದ್ ಕಡೆ ಟೌನ್ ಹಾಲ್ ನೋಡ್ತೀರಿ, ಅಲ್ಲಿಂದ ಎಂಟ್ರನ್ಸ್ ನಮಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಎಲ್ಲ VIP VVIPಗಳು ಕೂಡ ಇದೇ ಮಾರ್ಗವಾಗಿ ಇಲ್ಲಿ ಬರ್ತಾರೆ. ಸೊ ಇಲ್ಲಿ ಬಂದು ನೇರವಾಗಿ ಪಾರ್ಥಿವ ಶರೀರದ ಕಡೆ ಹೋಗೋದಕ್ಕೆ ಬ್ಯಾರಿಕೇಡ್ಗಳು ಹಾಕಿ ವ್ಯವಸ್ಥೆನ ಕೂಡ ಮಾಡಲಾಗಿದೆ. ಕಾರಣ ಆ ಕಡೆ ಸಾರ್ವಜನಿಕರಿಗೆ ಬಂದು ಅಂತಿಮ ದರ್ಶನ ಪಡೆದುಕೊಳ್ಳೋದಕ್ಕೆ ವ್ಯವಸ್ಥೆ ಇದ್ರೆ, ಈ ಕಡೆ VIP VVIPಗಳು ಬಂದು ಅಂತಿಮ ದರ್ಶನ ಪಡೆದುಕೊಳ್ಳೋದಕ್ಕೆ ವ್ಯವಸ್ಥೆನ ಕಲ್ಪಿಸಲಾಗಿದೆ. ಸೊ ವೈಡ್ ಆಗಿ ಶಿವು ತೋರಿಸಿ ಅಲ್ಲಿ ಯಾವ ರೀತಿ ಪಾರ್ಥಿವ ಶರೀರವನ್ನ ಅಂತಿಮ ದರ್ಶನಕ್ಕೆ ಇಡಲಾಗಿದೆ, ಯಾವ ರೀತಿ ಅಂತಿಮ ದರ್ಶನ ಪಡೆದುಕೊಳ್ತಿದ್ದಾರೆ ಅನ್ನೋದನ್ನ ತೋರಿಸೋ ಪ್ರಯತ್ನ ಮಾಡ್ತಿದ್ದೀನಿ ಶೆಟ್ರೆ. ಈಗ ಆಲ್ರೆಡಿ ನಟ ಸುದೀಪ್ ಅವರು, ಮಾಳ್ವಿಕಾ ಅವರು, ಸುಧಾರಾಣಿ ಅವರು, mukhyamantri chandru ಅವರು, ರಮೇಶ್ ಅರವಿಂದ್ ಆಪ್ತಮಿತ್ರ ಸಿನಿಮಾದಲ್ಲಿ ಅವರ ಜೊತೆ ಕೊನೆಯದಾಗಿ ಕೆಲಸ ಮಾಡಿರುವ ನೆನಪುಗಳನ್ನ ಅವರು ಹಂಚ್ಕೊಳ್ತಾ ಇದ್ರು. ಈಗ ತಾನೇ ಮಾತನಾಡ್ತಾ ಇದ್ರು ನಮ್ಗಳ ಜೊತೆಗೆ. ನಟ ದೇವರಾಜ್ ಅವರ ಆಗಮನ ಕೂಡ ಆಗಿತ್ತು. ಸಾಕಷ್ಟು ಜನ ಬಂದು ಸ್ಯಾಂಡಲ್ವುಡ್ನ ಗಣ್ಯಾತಿ ಗಣ್ಯರೆಲ್ಲ ಬಂದು ಅಂತಿಮ ದರ್ಶನ ಪಡೆದುಕೊಂಡು ತೆರಳ್ತಿದ್ದಾರೆ. ಜೊತೆ ಅವರು ಕೆಲಸ ಮಾಡಿರುವಂತಹ ವಿಚಾರಗಳು, ಒಡನಾಟದ ಬಗ್ಗೆ ಹಲವರು ಮಾತನಾಡ್ತಿದ್ದಾರೆ. ಒಂದು ಮಾತನ್ನ ರಮೇಶ್ ಅರವಿಂದ್ ಅವರು ಈಗ ತಾನೇ ಮಾತನಾಡ್ತಾ ನೆನ್ಪು ಮಾಡ್ಕೊಳ್ತಾ ಇದ್ರು. ನಾವೆಲ್ಲ ಸಿಂಗಾಪುರೇ ನೋಡಿರ್ಲಿಲ್ಲ, ಬೆಂಗಳೂರು ಹುಡುಗರು ನಾವು ಸಿಂಗಾಪುರ್ ಹೇಗಿದೆ ಅಂತ ನೋಡೋಕ್ ಸಿಕ್ಕಿದ್ದೇ ನಮಗೆ ನಟ dwarakish ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಎಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು ಅಂದ್ರೆ, ಮೋಸ್ಟ್ಲಿ ಸಿನಿಮಾ ರಂಗಕ್ಕೆ ಹೊಸ ಆಯಾಮ ಅಥವಾ ಕನ್ನಡ ಚಿತ್ರಗಳನ್ನ ಹೀಗೂ ಮಾಡಬಹುದು ಅಂತ ತೋರಿಸ್ಕೊಟ್ಟಿರುವಂತಹ ಕಲಾವಿದ ಅಂದ್ರೆ ಅದು dwarakish ಅವರು ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ನೀವು ಯಾವಾಗ್ಲೂ ಹೇಳ್ತಾ ಇದ್ರಿ, ಸರಸ ವಿರಸ ವಿಷ್ಣುವರ್ಧನ್ ಮತ್ತು dwarakish ಅವ್ರ ಜೊತೆಗೆ ಆಗಾಗ ಆಗ್ತಾನೆ ಇತ್ತು, ಆಗಾಗ ಆಗ್ತಾನೆ ಇತ್ತು ಅಂತ. ರಮೇಶ್ ಅರವಿಂದ್ ಅವರು ಆ ಮುನಿಸನ್ನ ಮರೆತು ಒಂದಾಗಿರುವಂತಹ ಆಪ್ತ ಮಿತ್ರ ಚಿತ್ರದಲ್ಲಿ ನಟನೆ ಮಾಡಿದ್ರಲ್ಲ, ಆ ದಿನಗಳನ್ನ ನೋಡಿದಾಗ ಅವ್ರಿಗೆ ಅನಿಸ್ತಂತೆ, ಅಯ್ಯೋ ದೂರ ಆಗ್ಬಿಟ್ರು ಪರ್ಮನೆಂಟ್ ಆಗಿ ಅನ್ಕೊಂಡ್ಬಿಟ್ಟಿದ್ವಿ ನಾವು. ಬಟ್ ಆಪ್ತ ಮಿತ್ರ ಸಿನಿಮಾದಲ್ಲೂ ಒಟ್ಟಿಗೆ ಬರ್ತಾರೆ, ಒಟ್ಟಿಗೆ ಕೆಲಸ ಮಾಡ್ತಾರೆ, ಅವ್ರಿಬ್ರನ್ನ ನೋಡೋದಕ್ಕೆ ಬಹಳ ಖುಷಿ ಆಗ್ತಿತ್ತು ನಮ್ಗೆ ಅಂತ. ಆ ಜೋಡಿ ಸ್ಕ್ರೀನ್ ಮೇಲೆ ಬಂದ್ರೆ ಹೇಗೆ ಖುಷಿ ಆಗ್ತಾ ಇತ್ತು, ಆಫ್ the record ಕೂಡ ಅಷ್ಟೇ ಚೆನ್ನಾಗಿ ಒಡನಾಟ ಇಟ್ಕೊಂಡಿದ್ರು ಇಬ್ರು ಅನ್ನುವಂತಹ ವಿಚಾರ. ಎಲ್ಲಿ ಅತಿಥಿ ಇರುತ್ತೋ ಅಲ್ಲಿ ಮುನಿಸು ಇದ್ದೇ ಇರುತ್ತೆ ಅನ್ನುವಂತಹ ವಿಚಾರವನ್ನ ರಮೇಶ್ ಅರವಿಂದ್ ಅವರು ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ರು. ಕಾಲವನ್ನ ತಡೆಯೋರು ಯಾರು ಇಲ್ಲ, ಕೂಡ ನಟನೆ ಮಾಡಿರುವ ಆ ದಿನಗಳನ್ನ ಕೂಡ ರಮೇಶ್ ಅರವಿಂದ್ ಹತ್ರ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋದ್ರಿಂದ.
Okay okay, thank you. ಮಾತಾಡಿಸುವಂಥ ಪ್ರಯತ್ನಗಳನ್ನು ಕೂಡ ಮಾಡೋಣ. ನಾವು ಹೇಳ್ತಾ ಇದ್ವಿ ಅಂದರೆ ಎಂಥ ಛಲದಂಕಮಲ್ಲ ಅಂತೇಳಿ, ಎಂಥ ಛಲಗಾರ. ಶೆಣೈಯವರೊಂದು ಅದ್ಭುತ ಮಾತನ್ನು ಹೇಳಿದರು, ಮತ್ತೊಂದು ವರ್ಷನ್ ಆಫ್ ರವಿಚಂದ್ರನ್ ಅಂತೇಳಿ. ಈ ದುಡ್ಡು ಹಂಗಲ್ವ ಅಂತ ಅವ್ರಿಗೆ ಅದೇನು, ಅದನ್ನು ಹೆಂಗೆ ಕರಿಬೇಕು ನಾವೀಗ? ಅದನ್ನು ಅಫೀಮು ಅಂತ ಕರಿಬೇಕಾ, ನಶೆ ಅಂತ ಕರಿಬೇಕಾ, ಅಥವಾ ಅದನ್ನು ಏನು ಉಸಿರು ಅಂತ ಕರಿಬೇಕಾ? ಹೆಂಗೆ ಕರಿಬೇಕು ಅದನ್ನು?
ಕರೆಕ್ಟ್. ಮೋಸ್ಟ್ಲಿ ನಶೆನೂ ಹೌದು, ಉಸಿರು ಹೌದು, ಉಸಿರು ಹೌದು, ಎರಡು ಕೂಡ ಹೌದು.
ಉಸಿರು ಹೌದಲ್ವಾ?
ಆಮೇಲೆ ಹಂಗಿಲ್ಲದೆ ಇದ್ರೆ ಅವ್ರು ಆ ಥರ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಒಬ್ಬ ಕುಳ್ಳ ಇಷ್ಟು ಎತ್ತರಕ್ಕೆ, ಆಮೇಲೆ ಅವ್ರಿಗೆ ತಮಾಷೆ, ನಾನು ಕುಳ್ಳ ನಾನು ಕುಳ್ಳ ಅಂತಲೇ ಹೇಳ್ತಿದ್ದವರು.
ಹಾಂ ಹ್ಞೂ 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 ಹ್ಞೂ
ಬಟ್ ಯಾವ ಎತ್ತರಕ್ಕೆ ಬೆಳೆದ್ರು
ಆಮೇಲೆ ವೆರಿ ಈಸಿ ಟು ಏನು ಭಾಳ ಆಕ್ಸೆಸಬಲ್, ಭಾಳ ಈಸಿ ಅವ್ರದ್ದು ಅಂತ. ಅಂದರೆ ಯಾರು ಬಂದು ಮಾತಾಡಿದ್ರು ಕೂಡ ನಿಮಗೆ ಅವರೇನು ನೀನೇನು ನನ್ನ ಹತ್ರ ಮಾತಾಡೋದು ಕೆಲವರಿಗಿರುತ್ತಲ್ಲ, ನೀನು ಅಂಥದ್ದು ಯಾವುದಿಲ್ಲ ಅಂತ ಯಾರು ಮತ್ತೆ ಹೌದಾ ಮರಿ?
ಆ ಥರದ ಯಾವತ್ತೇ ನಾನು ಅದೇ ಹೇಳ್ದೆ, ನೀವು ನಮಗೆ ಪತ್ರಕರ್ತರಿಗೆ ಅವರನ್ನು ಕಂಡ್ರೆ ಎರಡು ವಿಷಯಕ್ಕೆ ಭಾಳ ಇಷ್ಟ ಇರ್ತಿತ್ತು.
ಹ್ಞೂ
<clears throat> ನಾನು ಮತ್ತು ಆಗ ನಮ್ಮ ಜೊತೆ ಉದಯ್ ಮರ್ಕಿಣಿ, ಗಣೇಶ್ ಕಾಸರಗೋಡು, ಸ್ವಲ್ಪ ನಾವೆಲ್ಲ ಹೋದರೆ ಪ್ರಹ್ಲಾದ್, ವಾಸು ನಾವೆಲ್ಲ ಇದ್ದರೆ ಖುಷಿ ಏನಂದರೆ ಎರಡು, ಒಂದು ಒಳ್ಳೆ ಸುದ್ದಿ ಸಿಗ್ತಿತ್ತು, ಎರಡನೇದು ಅವ್ರ ಹತ್ರ ವಿದೌಟ್ ಫಿಲ್ಟರ್ ಏನು ಬೇಕಾದ್ರೂ ಮಾತಾಡ್ಬೋದಿತ್ತು.
ಹಾಂ ಹಾಂ ಹೌದು ಹಾಂ ಮಾತಾಡ್ಬೋದಿತ್ತು. ಹಾಂ ಗೊತ್ತಾಯಿತು ಗೊತ್ತಾಯಿತು.
ಅಂದರೆ ಸಿಟ್ಟು ಮಾಡ್ಕೋತಾರೆ ಈ ಥರ ಇದಿಲ್ಲ, ನಿಮ್ಗೆ ಕಾಂಟ್ರವರ್ಸಿ ಸಿಗ್ತಿತ್ತು, ಸುದ್ದಿನೂ ಸಿಗ್ತಿತ್ತು, ತಮಾಷೆನೂ ಸಿಗ್ತಿತ್ತು.
ಹ್ಞೂ ಹ್ಞೂ
ಅಷ್ಟೇ ಚೆನ್ನಾಗಿ ಒಂದು ಫೀಲ್ ಕಂಫರ್ಟೇಬಲ್ ಅಂತಾರಲ್ಲ, ಆ ಥರದ ದೃಷ್ಟಿಯಿಂದ ಆಲ್ಮೋಸ್ಟ್ ಎಲ್ಲ ಪತ್ರಕರ್ತರ ಹತ್ರನೂ ಅವರು ಭಾಳ ಸಹಜವಾಗಿ.
ಹ್ಞೂ ಈಗ ನನಗೆ ಮೂಡುವಂಥ ಕೆಲವು ಪ್ರಶ್ನೆಗಳು, ಈಗ ರವಿಚಂದ್ರನ್ ಅಂತ ದೊಡ್ಡ ನಾಯಕರಿರ್ಬೋದು ಅಥವಾ ಪ್ರೊಡ್ಯೂಸರ್ಸ್ಗಳಿರ್ಬೋದು, ದೊಡ್ಡ ದೊಡ್ಡ ಪ್ರೊಡಕ್ಷನ್, ಇವರಿಗೆಲ್ಲ ಇವರೇ ಕ್ಯಾಮ್ರಾಮನ್ ಬೇಕು, ಇವರೇ ಸ್ಕ್ರಿಪ್ಟ್
ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಇಂಥ ನಟರುಗಳ ಜೊತೆ ಪಾತ್ರ ಮಾಡಿಕೊಂಡು ಅಷ್ಟೇ ಸೀಮಿತವಾಗ್ತಾರೆ ಅಂದ್ಕೊಂಡ್ರೆ ಗೊತ್ತಾಗ್ಲಿಲ್ಲ. ಅಂಥ ಸೌಂದರ್ಯ ಇಲ್ಲದೆ ಇದ್ರು, ಅಂಥ ಹೈಟ್ ಇಲ್ಲದೆ ಇದ್ರು, ಸಿನಿಮಾಕ್ಕೆ ಅಂತ ಒಂದು ರೀತಿ ಇರುತ್ತಲ್ಲ, ಅದು ಯಾವುದು ಇಲ್ಲದೆ ಇದ್ದಾಗ ದೊಡ್ಡ ಸಿನಿಮಾ ನಟ ಹೀರೋ ಆದ್ರು, ನಿರ್ಮಾಪಕ ಆದ್ರು, ನಿರ್ದೇಶಕ ಆದ್ರು, ಅದೆಲ್ಲಕ್ಕಿಂತ ವ್ಯವಹಾರ ಜ್ಞಾನ ಬಂತು, ಚತುರತೆ ಬಂತು. ಇಷ್ಟರ ಮಧ್ಯದಲ್ಲಿ ಅವರಣೆ ಬರೋ ವಿಧಿ ಆಟ ಹೆಂಗಾಡ್ಸುತ್ತೆ ಅನ್ನೋದಕ್ಕೆ ಏರು ಏಳು ಬೀಳು ಏಳು ಬೀಳು ಸಿಹಿ ಕಹಿ ಸಿಹಿ ಕಹಿಯನ್ನ ಸಂಪೂರ್ಣ ನಿಲ್ಲಿಸ್ತಿಲ್ಲ. ಆಮೇಲೆ ಬೇರೆ ಕಡೆ ಹೋಗ್ಲಿಲ್ಲ, ಅದನ್ನೆಲ್ಲ ತಿರುಗಿ ವಾಪಸ್ ಪಡೆಯಕ್ಕೆ. ಎಲ್ಲಿ ಕಳ್ಕೊಂಡ್ರು ಅಲ್ಲೇ ಮಾಡ್ತೀನಿ, ಎಲ್ಲಿ ಕಳ್ಕೊಂತೀನೋ ಅಲ್ಲೇ ಮಾಡ್ತೀನಿ ಅಂತ ಹಠ ಹಿಡಿದು ಕೊನೆ ತನಕ ಹಂಗೆ ಮಾಡಿದ್ರು. ನಿಮ್ಮ ಆಪ್ತರಕ್ಷಕ್ ಬರೋ ಹೊತ್ತಿಗೆ ಎಷ್ಟು ಸತಿ ಬಿದ್ದು ಎದ್ರು, ಎಷ್ಟು ಆಸ್ತಿಯನ್ನು ಮಾರ್ಕೊಂಡ್ರು. ಆಮೇಲೆ ಆ ವಿದೇಶಕ್ಕೆ ಹೋಗಿ ಸಿನಿಮಾ ತೆಗೆದ್ರಲ್ಲ, ಅದು ದೊಡ್ಡ ಚಾಲೆಂಜು ಆ ಕಾಲದಲ್ಲಿ. ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು 20 ಲಕ್ಷ ರೂಪಾಯಿ ಹಾಕಿ ದುಡ್ಡು ಪಿಕ್ಚರ್ ತೆಗೆಯೋದೇ ಕಷ್ಟ ಅಂತ ಕಾಲದಲ್ಲಿ.
ಸರ್, ಆಕ್ಚುಲಿ ನಾನು ಈ ವಿಚಾರ ಬಗ್ಗೆ ನಿಮ್ ಜೊತೆನೆ ಮಾತಾಡ್ಬೇಕಂತ ಅನ್ಕೊಂಡಿದ್ದೆ. ಆಫ್ರಿಕಾದಲ್ಲಿ ಶೀಲಾ, ಸಿಂಗಾಪುರದಲ್ಲಿ ರಾಜಾ ಕುಳ್ಳ, ಬಪ್ಪಿ ಲಹರಿ, ಕಿಶೋರ್ ಕುಮಾರ್ ಅಂತವ್ರನ್ನ ಕನ್ನಡಕ್ಕೆ ಕರ್ಕೊಂಬಂದಂಥವ್ರು.
ಆಮೇಲೆ ತಮಿಳ್ನಲ್ಲೂ ಪಿಕ್ಚರ್ ಮಾಡಿದ್ರಲ್ಲ, ತಮಿಳ್ನಲ್ಲೂ ಮಾಡಿದ್ರು, ತೆಲುಗು.
ಸೊ ಆ ಟೈಮಲ್ಲಿ ಇದು ಹೇಗೆ ಸಾಧ್ಯ ಆಯ್ತು?
ಆದ್ರೆ ಅವರು ದುಡ್ಡನ್ನ ತನ್ನ ಹತ್ರ ಇರ್ಲೇಬೇಕು ಅಂತಲ್ಲಿ ತಂದು ಮಾಡೋಣ, ಸಾಲ ಮಾಡೋಣ, ಭಯ ಬೀಳದೆ ಅದಕ್ಕೆ ನಾವು ಮತ್ತೆ ಇನ್ಯಾರು ಮಾಡ್ತಾರೆ, ಯಾರು ಮಾಡದೇ ಇದ್ರೆ ಅಂತ ಆ ಧೈರ್ಯ ಬಂದಾಗ ಅದನ್ನ ಇಟ್ಕೊಂಡು ಅದನ್ನ ಬೇರೆದಕ್ಕೂ ಇನ್ವೆಸ್ಟ್ ಮಾಡೋರು. ಹೋದಾಗ ಏನು ಆಸ್ತಿ ಮಾಡಿದ್ರು ಕಳ್ಕೊಳ್ಳೋಕ್ಕೂ ಸಿದ್ಧ ಇದ್ರು.
ಅಂತ ಹೇಳುವಾಗ ಬೇಕಾದಷ್ಟು ಪ್ರೊಡ್ಯೂಸರ್ಸ್ ಬರ್ತಾ ಇದ್ರು ದುಡ್ಡು ಹಾಕ್ಲಿಕ್ಕೆ ಅಂತೇಳಿ ಅವ್ರು ಹೇಳೋದು. ಪ್ರಚಂಡ ಕುಳ್ಳಗೆ ಗಣ್ಯರ ಸಂತಾಪ, ನೇರ ಪ್ರಸಾರದ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ ಬ್ರೇಕ್ ಆದ ನಂತರ.